ವೀಕ್ಷಕರಿಗೆ ನಮಸ್ಕಾರ. ಲಲಿತಾ ಸಹಸ್ರನಾಮದ ಹನ್ನೊಂದನೆಯ ಶ್ಲೋಕ. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭತ್ಸಿತ ಕಚ್ಚಪಿ ಮಂದಸ್ಮಿತ ಪ್ರಭಾಪೂರ ಮಜ್ಜತ್ ಕಾಮೇಶ ಮಾನಸ. ಇದಕ್ಕೆ ಮೊದಲು ಆಕೆಯ ಸುಕುಮಾರ ರೂಪಲಾವಣ್ಯ ರಾಶಿ ಸಾಕ್ಷಾತ್ಕರಿಸುತ್ತಿರಲು ಆಕೆಯ ಮಾತು ಸರಸ್ವತೀ ದೇವಿಯ ವೀಣಾನಾದವನ್ನು ಮೀರಿಸಿದ ಸುಸ್ವರ ಅದ್ಭುತವಾದ ನಾದವಾಗಿ ಹೊರಹೊಮ್ಮಿತು. ಇದಕ್ಕೊಂದು ಆಸಕ್ತಿದಾಯಕ ಕಥೆಯಿದೆ. ಶ್ರೀದೇವಿಯ ಸಭೆ ನಡೆಯುತ್ತಿದೆ. ಸಕಲ ದೇವತೆಗಳು ತಮ್ಮ ತಮ್ಮ ಶಾ ಶಕ್ತ್ಯಾನುಸಾರವಾಗಿ ತಮಗಿರುವ ಪಾಂಡಿತ್ಯ ವಿಶೇಷಗಳಿಂದ ಜಗನ್ಮಾತೆಯನ್ನು ಸ್ತೋತ್ರ ಮಾಡಿ ಧನ್ಯರಾಗುತ್ತಿದ್ದಾರೆ. ಸರಸ್ವತಿ ದೇವಿಯ ಸರದಿ ಬಂತು. ಆಕೆ ಓದು ಬರಹದ ಅಧಿದೇವತೆ. ಆಕೆಯ ಕೈಯಲ್ಲಿ ಅಕ್ಷರಗಳ ಮಾಲೆಯೂ ಸದಾಕಾಲ ಇರುತ್ತದೆ. ಆದರೆ ಆ ತಾಯಿ ಹೆಚ್ಚು ಮಾತಾಡುವುದಿಲ್ಲ. ವಾಣಿಯನ್ನು ವೃಥಾ ಮಾಡದ ವಾಕ್ಸುಧಾರಣಿ. ಆಕೆಯ ಕೈಯಲ್ಲಿಯ ವೀಣೆ ಕಚ್ಚಪಿ. ವೀಣೆ ಆಕೆಗೆ ಅಲಂಕಾರ, ನಾದವೂ ಆಕೆಯ ಪ್ರಕೃತಿ ನಾದೋಪಾಸನೆ. ಆಕೆಯ ಪ್ರವೃತ್ತಿ. ಆಕೆ ಶ್ರೀಮಾತೆಗೆ ಬಲಗಡೆ ನಿಂತು ಚಾಮರವನ್ನು ಬೀಸುತ್ತಾ ಆ ತಾಯಿಯನ್ನು ಧ್ಯಾನಿಸುತ್ತಾ ಆಕೆಯಿಂದ ಪಡೆದ ನಾದ ಕಲೆಯಿಂದ ನಾದ ಬ್ರಹ್ಮನನ್ನು ಉಪಾಸಿಸುವ ದೇವತೆ. ಹೀಗೆ ಶ್ರೀಮಾತೆಯ ಆನಂದಕ್ಕೆ ಮೇರೆಯೇ ಇಲ್ಲದಾಯಿತು. ಶ್ರೀಮಾತೆ ವಾತ್ಸಲ್ಯಪೂರಿತ ನೋಟದಿಂದ ಸರಸ್ವತೀ ದೇವಿಯನ್ನು ನೋಡಿದಳು. ಆನಂದವಾಯಿತು. ಅದ್ಭುತವಾಗಿತ್ತು ನಿನ್ನ ವೀಣಾವಾದನ ಎನ್ನುವ ಅರ್ಥ ಆ ಮಾತು ನೋಟಗಳಲ್ಲಿ ಅಡಕವಾಗಿದೆ. ಸರಸ್ವತೀ ದೇವಿ ಮಾ ಮಹಾಮಾತೆಗೆ ವಿನಯಪೂರ್ವಕವಾಗಿ ನಮಸ್ಕರಿಸಿ ತನ್ನ ವೀಣೆಯನ್ನು ಪಕ್ಕಕ್ಕಿಟ್ಟು ಮೌನವಾಗಿ ತನ್ನ ಸ್ಥಾನದಲ್ಲಿ ಕುಳಿತಳು. ನಿನ್ನ ಅದ್ಭುತ ನಾದೋಪಾಸನೆಯನ್ನು ಯಾಕೆ ನಿಲ್ಲಿಸಿಬಿಟ್ಟೆಯಲ್ಲ ದೇವಿ? ಮೇಲಾಗಿ ಕಚ್ಚಪಿಯನ್ನು ಪಕ್ಕಕ್ಕಿಟ್ಟು ವಾದನ ಇಲ್ಲಿಗೇ ಸಾಕು ಎಂದು ಸೂಚಿಸಿದೆಯಲ್ಲ ಯಾಕೆ ಎಂದು ಆಶ್ಚರ್ಯದಿಂದ ಪ್ರಶ್ನಿಸಿದಳು ಲಲಿತಾದೇವಿ. ಜಗನ್ಮಾತಾ ಲಲಿತಾ ಪರಮೇಶ್ವರಿ, ನನ್ನ ವೀಣಾವಾದನದಿಂದ ಸರ್ವದೇವತೆಗಳೂ ಪರವಶರಾದರು. ನನಗೂ ಆತ್ಮಾನಂದಭೂತಿ ಉಂಟಾಯಿತು. ಅಷ್ಟರಲ್ಲಿ ನೀನು ನನ್ನ ವಾದ ವಾದನವ ವಾದವನ್ನು ಕೇಳಿ ಸಾಧು ಸಾಧು ಎಂದು ನುಡಿದೆಯಲ್ಲ. ಆ ಮಾತುಗಳು ನಿನ್ನ ಮುಖಪದ್ಮದಿಂದ ಹೊರಬಿದ್ದಾಗ ಉಂಟಾದ ನಾದ, ಆ ನಾದದಲ್ಲಿನ ಶ್ರುತಿ ಮಾಧುರ್ಯ ಸುಶ್ರಾವ್ಯತೆ ನಾನು ಇದುವರೆಗೂ ತಲ್ಲೀನಳಾಗಿ ನುಡಿಸಿದ ವೀಣಾವಾದನದಲ್ಲಿದೆ ಎಂದರೆ, ಅಮ್ಮ, ಸ್ವರಗಳ ಮಾತೆ, ಅಕ್ಷರಗಳಲ್ಲಿ ಅಡಕವಾಗಿರುವ ನಾನು ನುಡಿಸಿದ ಈ ವೀಣೆಯ ನಾದವು ನಿನ್ನ ಮಾತಿನೆದುರು ಯಾವ ಲೆಕ್ಕಕ್ಕೂ ಬಾರದಂತಾಯಿತು. ಆದ್ದರಿಂದ ನನ್ನ ಕಚ್ಚಪಿ ಅಂದರೆ ವೀಣೆಯನ್ನು ಪಕ್ಕಕ್ಕಿಟ್ಟು ಅದರ ಮೊಸಕನ್ನು ಹಾಕಿಬಿಟ್ಟೆ ತಾಯಿ ಎಂದು ವಿನಮ್ರವಾಗಿ ನುಡಿದಳು. ನಿಜ ಸಲ್ಲಾಪ ಮಾಧುರ್ಯ ವಿನಿರ್ಭತ್ಸಿತ ಕಚ್ಚಪಿ ಎನ್ನುವ ಒಂದು ನಾಮದಲ್ಲಿನ ಮಾಧುರ್ಯವನ್ನರಿಯಲು ಇಷ್ಟು ವೃತ್ತಾಂತವನ್ನು ಹೇಳಬೇಕಾಗಿ ಬಂತು. ಮುಂದಿನ ಶ್ಲೋಕದಲ್ಲಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ಧನ್ಯವಾದಗಳು.